ॐ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ, ಲಕ್ಷ್ಮೀ ನರಸಿಂಹಾಯ ನಮಃ. ಓಂ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭವ್ಯಕ್ತಮರೋಗತಃ ಅಜಾಡ್ಯಂ ವಾಕ್ಪಟತ್ ಪಂಚಾನುಮಸ್ಮರಣಾದ್ಭವೇತ್. ನಮೋ ಬ್ರಹ್ಮಣ್ಯದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಸಾಕ್ಷಾತ್ ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಮೃತ್ತಿಕಾ ಕ್ಷೇತ್ರದಲ್ಲಿ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿ ಎಲ್ಲರ ಮನದಲ್ಲೂ ಎಲ್ಲರ ಮನೆಗಳಲ್ಲೂ ಪ್ರತಿ ಗುರುವಾರ ರಾಘವೇಂದ್ರ ಸ್ವಾಮಿಗಳು ಬಂದು ನಿಮ್ಮ ಮನೆಯಲ್ಲಿ ನೆಲೆಸಿ ನಿಮಗೆ ಯಾವ ಯಾವ ಸಮಸ್ಯೆಗಳಿದೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಾವು ಒಂದು ಮನೆಯನ್ನು ಕಟ್ಟಿದ್ದೀರಿ ಗುರುಗಳೇ, ಆ ಮನೆಯಲ್ಲಿ ಬಹಳ ತೊಂದರೆ ಆಗ್ತಾ ಇದೆ, ಅದನ್ನು ಏನಕ್ಕೋಸ್ಕರ ಈ ಥರ ತೊಂದರೆ ಆಗ್ತಾ ಇದೆ ಗೊತ್ತಾಗ್ತಾ ಇಲ್ಲ ಗುರುಗಳೇ ಎಂದಾಗ ಈ ಕ್ಷೇತ್ರಕ್ಕೆ ಬಂದರು. ರಾಯರ ಮುಂದೆ ಕೂತ್ಕೊಂಡು ರಾಯರ ಸ್ಮರಣೆಯನ್ನು ಮಾಡಿ, ರಾಯರ ಒಂದು ವಿಶೇಷವಾಗಿ ಕಂಬದಲ್ಲಿ ಇದು ಕಂಬದ ಮುಂದೆ ಕೂತ್ಕೊಂಡು ಹೊರ್ಕೊಂಡು ರಾಯರ ಸ್ಮರಣೆಯನ್ನು ಮಾಡಿದ್ರು. ಹೇಗೆ? ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ಸ್ಮರಣೆಯನ್ನು ಮಾಡ್ತಾ ಇದ್ದಾಗ ನೂರ ಎಂಟು ಸರಿ ಸ್ಮರಣೆಯನ್ನು ಮಾಡಿದ್ರು. ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ರು. ಮನೆಯ ಸಮಸ್ಯೆ ಏನಾಗಿದೆ ಅಂದಾಗ ಆ ತಾಯಿಯನ್ನ ಕರೆದು ಇಲ್ಲಿ ಕುಡಿದು ಕುಡಿದುಕೊಂಡು ಕೇಳಿದಾಗ, ಗುರುಗಳೇ ನಮ್ಮ ಮನೆಯಲ್ಲಿ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ, ಗೊತ್ತಾಗ್ತಾ ಇಲ್ಲ ಅಂದಾಗ, ಅಮ್ಮ ರಾಘವೇಂದ್ರ ಸ್ವಾಮಿ ಹೇಳ್ತಾ ಇದ್ದಾರೆ, ನಿಮ್ಮ ಮನೆ ಕಟ್ಟಿರ್ತಕ್ಕಂಥ ಜಾಗದಲ್ಲಿ ಯಾವುದೇ ಆ ಒಂದು ಉತ್ತವು ಇತ್ತ ಅಂತ ಕೇಳಿದಾಗ, ಗುರುಗಳೇ ಉತ್ತ ಇತ್ತು, ಆ ಉತ್ತವನ್ನು ನೆಲಸಮ ಮಾಡಿ ನಾವು ಮನೆಯನ್ನ ಕಟ್ಟಿದ್ದೀವಿ, ಅದಕ್ಕೋಸ್ಕರ ಏನು ತೊಂದರೆ ಆಗಿದೆಯಾ ಗುರುಗಳೇ ಅಂತ ಆ ತಾಯಿ ಕೇಳ್ತಾ ಇದ್ದಾಳೆ. ಯಾಕೆ ಆ ಮಾತು ಬಂತು ತಾಯಿ, ಇದ್ದು ಗೊತ್ತಾಗ್ತಾ ಇದ್ದಿದ್ದು ಇವಾಗ ಗೊತ್ತಾಗ್ತಾ ಇದೆ ಅಂದಾಗ, ರಾಯರ ನೂರ ಎಂಟು ಸಲ ರಾಯರ ಸ್ಮರಣೆಯನ್ನು ಮಾಡಿ ಭಕ್ತಿಯಿಂದ ಮಾಡಿದಾಗ ಆ ಉತ್ತದ ಒಂದು ಸಮಸ್ಯೆ ಬಂತು. ಅದಕ್ಕೋಸ್ಕರವಾಗಿ ಈ ರಾಯರ ಒಂದು ದೇವಸ್ಥಾನವನ್ನಾಗಲಿ, ಒಂದು ಯಾವುದೇ ಒಂದು ಜಾಗದಲ್ಲಿ ಮನೆಯೇ ಕಟ್ಟಬೇಕಾಗಲಿ, ಆ ಜಾಗವನ್ನು ಪರಿಶೀಲನೆಯನ್ನು ಮಾಡಬೇಕು. ಪರಿಶೀಲನೆ ಅಂದ್ರೆ ಏನು?
ಬೇರೆ ರೀತಿ ಪರಿಶೀಲನೆ ಅಲ್ಲ, ಭಗವಂತನ ಒಂದು ಸ್ಮರಣೆಯನ್ನು ಮಾಡಬೇಕು, ರಾಯರ ಸ್ತೋತ್ರವನ್ನು ಪಠಣೆಯನ್ನು ಮಾಡಬೇಕು, ವಾಯುಸ್ತುತಿಯನ್ನ, ಸುಂದರಕಾಂಡವನ್ನ ಪಠಣೆಯನ್ನು ಮಾಡಿ, ಒಳ್ಳೆ ಯಾರನ್ನ ಪುರೋಹಿತ ಹತ್ರ ಹೋಗಿ, ರಾಯರ ಮಠದ ಆಗಿರ್ಬೋದು, ವಾಯುದೇವರ ಮಠದ ಒಂದು ಹನುಮಂತ ದೇವರ ಮಠ ಆಗಿರ್ಬೋದು, ರುದ್ರದೇವರ ಸನ್ನಿಧಾನ ಆಗಿರ್ಬೋದು, ಇಂಥ ದೇವಸ್ಥಾನದಲ್ಲಿರ್ತಕ್ಕಂಥ ಆ ದೇವಸ್ಥಾನದ ಪುರೋಹಿತರ ಹತ್ರ ಈ ರೀತಿಯಾಗಿ ನಾವು ಜಾಗ ತಗೊಂತಾ ಇದ್ದೀರಿ, ಆ ಜಾಗ ನಮಗೆ ನಮಗೆ ಹಾಗೆ ಬರುತ್ತಾ ಇಲ್ಲ ಅಂತ ಕೇಳಬೇಕು. ಆಗ ಕೇಳ್ತಾ ಅವರೂ ಯೋಚನೆ ಮಾಡಿ ಹೇಳ್ತಾರಂತೆ. ಅದಕ್ಕೋಸ್ಕರವಾಗಿ ಈ ಉತ್ತವು ಇದ್ದಾಗ ಸಮಸ್ಯೆ ಜಾಸ್ತಿ ಆಗ್ತಕ್ಕಂಥ ಭಾಗ್ಯ ಇದೆ ಅವರಿಗೆ. ಅದಕ್ಕೋಸ್ಕರವಾಗಿ ಆ ರೀತಿಯಲ್ಲಿ ಪರಿಹಾರ ಮಾಡ್ಕೊಳ್ಳೋದು ಹೇಗೆ ಮಾಡ್ಕೊಬೇಕಪ್ಪ ಅಂದ್ರೆ, ನಿಮ್ಮ ಜಮೀನಿನಲ್ಲಿ ನಿಮ್ಮ ಜಾಗದಲ್ಲಿ ಹುತ್ತವಿದ್ದಾಗ ಆ ಹುತ್ತವನ್ನ ಅಲ್ಲಿ ನೀವು ಐದು ತಪ್ಪದೆ ಹತ್ತು ಲೀಟರ್ ಹಾಲನ್ನು ತೆಗೆದುಕೊಂಡು ಆ ಹಾಲನ್ನ ಮತ್ತೆ ನೀರು, ಒಂದು ಟ್ರಾಕ್ಟರ್ ನೀರನ್ನು ತೆಗೆದುಕೊಂಡು ಹೋಗಿ ಆ ನೀರಿಗೆ ಹಾಲನ್ನು ಹಾಕಿ ಆ ಜಾಗದಲ್ಲಿ ದೇವರ ಸ್ಮರಣೆಯನ್ನು ಮಾಡಿ, ಗುರುಗಳ ಸ್ಮರಣೆಯನ್ನು ಮಾಡಿ, ಒಂದು ವಿಗ್ರಹವನ್ನು ಇಟ್ಟಲ್ಲಿ ಚಿಕ್ಕದ ಒಂದು ವಿಗ್ರಹವನ್ನು ಇಟ್ಟು ಆ ವಿಗ್ರಹ ಸಮೇತವಾಗಿ ನೀರನ್ನ, ಹಾಲು ನೀರನ್ನು ಹಾಕಿದಾಗ ಆ ಜಾಗ ಸಮೃದ್ಧಿಯಾಗಿ, ಆ ಹಾವಿನ ಜಾಗ ಹಳೆಯ ಹುತ್ತವಿದ್ದರೆ ಹೊಸ ಹುತ್ತವಿದ್ದರೆ ಉದ್ದ ಹುತ್ತವಿದ್ದರೆ ಅದೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಈ ಎಲ್ಲ ಆದ ನಂತರ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಒಂದು ಸ್ಮರಣೆಯನ್ನು ಮಾಡಿ ಅದೇ ಹುತ್ತದ ಜಾಗದಲ್ಲಿ ಒಂದು ಮನ್ನಿ ಸೂಕ್ತ ಹೋಮವನ್ನ, ವಾಯುದೇವರ ಪುನಶ್ಚರಣೆಯನ್ನ, ಹನುಮಂತ ದೇವರ ಒಂದು ಹೋಮವನ್ನ ಮಾಡಿಸಿದಾಗ ಆ ಜಾಗ ಯಾವ ಸಮಸ್ಯೆಯೂ ಇರತಕ್ಕಂಥ ಭಾಗ್ಯ, ಏನು ಸಮಸ್ಯೆ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ಹುತ್ತವನ್ನ ಪೂಜೆಯನ್ನ ಮಾಡಬೇಕು. ಹುತ್ತದಲ್ಲಿ ಇದ್ದ ಜಾಗದಲ್ಲಿ ಈ ಪೂಜೆಯನ್ನ ಈಗಲೇ ಮಾಡಿಕೊಂಡಿದ್ದಾಗ ಆ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನೀವು ಹುತ್ತವನ್ನು ಒಡೆದಾಕಿ ಮನೆಯಿಂದ ಕಟ್ಟಿ ಏನೇ ಒಂದು ತೊಂದರೆಯನ್ನು ಮಾಡಿದಾಗ ಮನೆಯಲ್ಲಿ ಬಹಳ ತೊಂದರೆ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮನೆಯಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಜಗಳ ಕದನಗಳೆಲ್ಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಸರ್ಪ, ಆ ಸರ್ಪ ವಾಸವಾಗಿರ್ತಕ್ಕಂಥ ಜಾಗವಾಗಿರುತ್ತದೋ ಅದಕ್ಕೋಸ್ಕರವಾಗಿ ಬಹಳ ತೊಂದರೆ ಆಗ್ತಕ್ಕಂಥ ಭಾಗ್ಯನೂ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ಜಾಗದಲ್ಲಿ ನಾವು ಹಾಲನ್ನು ಹಾಕಿ ನೀರನ್ನು ಹಾಕಿ ಪೂಜೆಯನ್ನು ಮಾಡಿ ತದನಂತರ ಅಲ್ಲಿ ಹೋಮವನ್ನು ಮಾಡಿ, ಹೋಮ ಅನ್ನೋದಕ್ಕೆ ಯಾತಕ್ಕೋಸ್ಕರ ಹೋಮವನ್ನು ಮಾಡಬೇಕು ಅಂದ್ರೆ ಹವಿಸ್ಸು ಅಂತ ಕರೀತಾರೆ ಅದನ್ನ. ಆ ಹೋಮವನ್ನು ಮಾಡಬೇಕಾದರೆ ಹವಿಸ್ಸು ಅಂತ ಕರೀತಾರೆ. ನಾವು ಹೋಮಕ್ಕೆ ಭತ್ತದ ಹರಳು, ಎಳ್ಳು, ಅನ್ನವನ್ನ ಬೇರೆ ಬೇರೆ ಪದಾರ್ಥಗಳನ್ನು, ಅಂದರೆ ಬೇರೆ ಪದಾರ್ಥ ಅಂದರೆ ಜೇನುತುಪ್ಪದ ಅನ್ನ, ಎಳ್ಳಿನ ಅನ್ನ, ಜೀರಿಗೆ ಅನ್ನ, ಇವೆಲ್ಲವೂ ಅದಕ್ಕೆ ಅರ್ಪಿತವನ್ನು ಮಾಡ್ತೀರಿ. ಅದಕ್ಕೆ ಹಾಕಿದಾಗ ಹವಿಸ್ಸು, ಅದಕ್ಕೆ ಊಟವನ್ನು ಹಾಕ್ತಾ ಇದ್ದೀರಿ. ಅಗ್ನಿಗೆ ಇಬ್ಬರು ಹೆಂಡತಿ ಇರ್ತಾರೆ. ಅಶ್ ಹೆಂಡ ಹೆಂಡತಿ ಹೇಗೆಂದ್ರೆ ಸ್ವಹಾದೇವಿ ಸುಹಾದೇವಿ ಅಂತಕ್ಕಂಥವಳು. ಸ್ವಹಾದೇವಿಯ ವಿಶೇಷವಾಗಿ ಅಗ್ನಿ ರೂಪದಲ್ಲಿ ಬಂದು ಅವಳು ಯಾವ ಯಾರಿಗೆ ದೇವತೆಗಳು ಹೇಳ್ತೀರಿ ಆ ದೇವತೆಗಳಿಗೆಲ್ಲರಿಗೂ ಪೋಸ್ಟ್ಮ್ಯಾನ್ ಕೆಲಸ ಮಾಡಿ ಅವಳೆಲ್ಲರಿಗೂ ಕೊಡ್ ತೊಗೊಂಡು ಕೊಡ್ತಾ ಇರ್ತಕ್ಕಂಥವಳಾಗ್ತಾಳೆ. ಅದಕ್ಕೋಸ್ಕರವಾಗಿ ಆ ಹವಿಸ್ಸು ಅಂತಕ್ಕಂಥದ್ದು ಅವ್ರಿಗೆ ಊಟವನ್ನು ಹಾಕಿ ಸಂತೃಪ್ತಿಯ ಅವರಿಗೆ ವಿಶೇಷವಾಗಿ ಭಗವಂತ ತೃಪ್ತಿ ಆಯಿತು ಅಂದಾಗ ಅವ್ರಿಗೆ ಒಟ್ಟು ಹಾಕಿದಾಗ ಅವ್ರು ತೃಪ್ತಿ ಆಗ್ತಾರೆ. ಆ ತೃಪ್ತಿ ಆದಾಗ ಆ ಜಾಗದಲ್ಲಿ ನಾವೇನೇ ಒಂದು ಕೆಲಸವನ್ನು ಮಾಡಿದಾಗ, ಏನೇ ಒಂದು ಮನೆಯನ್ನು ಕಟ್ಟಿದಾಗ ನಮಗೇನು ತೊಂದರೆ ಆಗುವುದಿಲ್ಲ. ಅದಕ್ಕೋಸ್ಕರವಾಗಿ ಯಾರ ಮನೆಯು ಎಲ್ಲಿ ಎಲ್ಲಿ ಜಾಗಗಳಿಗೆ ತಗೊಂಡಿದ್ದೀರಾ ನೀವು, ಅಲ್ಲಿ ಹುತ್ತಗಳು ಬೆಳೆದಿದೆ, ಆ ಹುತ್ತದಿಂದ ಈ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ಯಾವುದೇ ಒಂದು ಸಮಸ್ಯೆಗಳಿದ್ರು ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ನಿಮ್ಮ ಮನೆಯ ದೇವರ ಅನುಗ್ರಹದಿಂದ, ಕುಲದೇವರ ಅನುಗ್ರಹದಿಂದ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ನಮ್ಮ ಗುರುಗಳ ಅಂತರ್ಯಾಮಿಯಾಗಿರ್ತಕ್ಕಂಥ ಮುಖ್ಯ ಪ್ರಾಣದೇವರ ಅನುಗ್ರಹ, ಗರುಡ ದೇವರು, ಶೇಷದೇವರು, ರುದ್ರದೇವರ ಅನುಗ್ರಹ, ಮುಖ್ಯ ಪ್ರಾಣದೇವರ ಅನುಗ್ರಹ, ನರಸಿಂಹದೇವರ ಅನುಗ್ರಹ, ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮ ಸಮೇತನಾಗಿರ್ತಕ್ಕಂಥ ರಾಮದೇವರ ಅನುಗ್ರಹ, ಭೂ ವೈಕುಂಠಪತಿ ಆಗಿರ್ತಕ್ಕಂಥ ಶ್ರೀನಿವಾಸ ದೇವರ ಅನುಗ್ರಹವು ಸಂಪೂರ್ಣವಾಗಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆ ಆಗುತ್ತೆ ಶ್ರೀನಿವಾಸ ದೇವರ ಅನುಗ್ರಹ ಅಂತಂದ್ರೆ, ಏಳು ಬೆಟ್ಟಕ್ಕೆ ಒಡೆಯನಾಗಿರ್ತಕ್ಕಂಥ ತಿರುಪತಿ ತಿಮ್ಮಪ್ಪ, ಅವನ ತಲೆಯ ಮೇಲೆ ಎಡೆ ಇದೆ, ಬಾಲ ಬಂದು ಕಾಳ ಹಸ್ತಿಲಿರೋದ್ರಿಂದ ನಾವೇನೇ ಒಂದು ಪೂಜೆಯನ್ನು ಮಾಡಬೇಕಾದ್ರೆ, ಮದುವೆ ಕೆಲಸಗಳಾಗಲಿ ಬೇರೆ ಬೇರೆ ಕೆಲಸಗಳಾಗಲಿ ತೊಂದರೆ ಆದಾಗ ಕಾಳಹಸ್ತಿಗೆ ಹೋಗಿ ನಮಸ್ಕಾರವನ್ನು ಮಾಡಿ ನಾವು ಸೀದಾ ಮನೆಗೆ ಬರ್ತೀವಿ. ಅದೇ ರೀತಿಯಾಗಿ ತಿರುಪತಿ ಬೆಟ್ಟಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿ ಕಾಳಹಸ್ತಿಗೆ ಹೋಗಿ ನಮಸ್ಕಾರವನ್ನು ಮಾಡಿಕೊಂಡು ಬಂದಾಗ ಇದು ಹೆಂಗೆ ಪರಿಹಾರ ಆಗುತ್ತೋ ಅದೇ ರೀತಿಯಾಗಿ ಆ ಹೋಮವನ್ನು ಆ ಜಾಗದಲ್ಲಿ ಪೂಜಾ ಮತ್ತು ಹೋಮವನ್ನು ಮಾಡಿದಾಗ ಅದೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿರ್ತಕ್ಕಂಥ ಭಾಗ್ಯ ಇರುತ್ತೆ. ಇದೇ ರೀತಿಯಾಗಿ ಯಾವುದೇ ಒಂದು ವಿಶೇಷವಾಗಿ ಯಾರ ಮನೆ ಎತ್ತರ ಆಗಿರ್ಬೋದು, ಯಾರ ಮನೆ ಕಟ್ಟಿದ್ದೀರಾ ಆ ಮನೆಯಲ್ಲಾಗಿರ್ಬೋದು, ಯಾವುದೇ ಒಂದು ಹುತ್ತಗಳಿದ್ದಾಗ ಆ ನೀರಿನ ಹಾಲಿನ ಒಂದು ವಿಶೇಷವಾಗಿರ್ತಕ್ಕಂಥ ಫಲದಿಂದ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವ ನರಸಿಂಹದೇವರು, ಮುಖ್ಯ ಪ್ರಾಣದೇವರು, ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಅನುಗ್ರಹವನ್ನು ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. ಇಂತಹ ಗುರುಗಳು ಸಂಪೂರ್ಣವಾಗಿ ಅನುಗ್ರಹ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು. ನಮ್ಮ ಚಾನಲ್ ಆಗಿರ್ತಕ್ಕಂಥ ರಾಯರ ಅನುಗ್ರಹ ಚಾನಲ್ ಪ್ರತಿಯೊಬ್ಬರು ನೋಡಿ ನಿಮಗೆ ಏನು ಹಂಚಿಕೆ ಸಿಗುತ್ತೋ ಓಂ ಶ್ರೀ ರಾಘವೇಂದ್ರ ಎನ್ನುವಂತ ಹಾಕಿ, ಇಲ್ಲವಾದರೆ ನಿಮಗೆ ಏನೇನು ಕಷ್ಟಗಳಿರುತ್ತೋ ಆ ಕಷ್ಟವನ್ನು ಅದರಲ್ಲಿ ಮೆಸೇಜ್ ಮಾಡಿ ತಿಳಿಸಿ. ನಿಮಗೆ ಆ ಮೆಸೇಜಿಂದ ಇನ್ನು ನಮ್ಮ ನಂಬರ್ ಇರುತ್ತೆ, ಫೋನ್ ಮಾಡಿ ಆ ಕಷ್ಟಗಳಿಂದ ಪರಿಹಾರ ಮಾಡ್ತಕ್ಕಂಥ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಯರೇ ಅನುಗ್ರಹವನ್ನು ಮಾಡ್ತಾರೆ. ಸರ್ವಂ ಶ್ರೀ ಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।